ಶ್ರೀನಿವಾಸಪುರ ತಾಲೂಕಿನ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ದಿಂಬಾಲ್ ಅಶೋಕ್ ಇಂದು ಸುದ್ದಿಗೋಷ್ಠಿ ನಡೆಸಿ, ಸಭೆ ಕರೆಯುವ ಮೊದಲು ಕನಿಷ್ಠ 3 ದಿನಗಳ ಮುಂಚಿತವಾಗಿ ನಿರ್ದೇಶಕರಿಗೆ ನೋಟಿಸ್ ನೀಡಲಾಗಿತ್ತು. ಆದರೆ ಯಾವುದೇ ನಿರ್ದೇಶಕರಿಗೆ ಈ ಕುರಿತು ನೋಟಿಸ್ ಜಾರಿಯಾಗಿಲ್ಲ. ನನ್ನ ನೇತೃತ್ವದಲ್ಲಿ ಯಾವುದೇ ಸಭೆ ಕರೆದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಅಧ್ಯಕ್ಷರು ತಮ್ಮ ಹೇಳಿಕೆಯನ್ನ ಬ್ಯಾಂಕ್ ಮ್ಯಾನೇಜರ್ ಸಮ್ಮುಖದಲ್ಲಿಯೇ ಮಾಧ್ಯಮಗಳ ಮುಂದೆ ನೀಡಿದ್ದು, ಆಡಳಿತ ಮಂಡಳಿಯಲ್ಲಿ ಒಮ್ಮತ ಇಲ್ಲವೆಂದು ಅವರೇ ಸ್ಪಷ್ಟವಾಗಿ ಒಪ್ಪಿಕೊಂಡಿದ್ದಾರೆ.
ಇವತ್ತು ಇವರೇನಾದರೂ ಸಭೆ ಕರೆಯಕ್ಕೆ ಹೋದರೆ ಕಾನೂನು ಬಾಹಿರ ಆಗ್ತದೆ. ನನ್ನ ವಿರೋಧ ಇದೆ, ರೆಕಾರ್ಡ್ ಮಾಡಿಕೊಳ್ಳಿ. ನಾನು ಬೇಕಾದ್ರೆ ಯಾವ ಮಟ್ಟ ಕೋರ್ಟಿಗೆ ಬೇಕಾದ್ರೂ ಹೋಗ್ತೀನಿ. ನನಗೆ ಇನ್ಸಲ್ಟು, ನನಗೆ ಇದಾದ ಮೇಲೆ ಅಧ್ಯಕ್ಷರ ಗಮನಕ್ಕೆ ಬರ್ತೀವಿ ಸಭೆ ಕರಿತೀವಿ ಅಂತ ನಡೀತಾ ಇದ್ದ ಬೆಳವಣಿಗೆಗಳು. ನಾನು ಅದಕ್ಕೆ ತಲೆಬಾಗುವಂತಲ್ಲ. ಸ್ಪಷ್ಟವಾಗಿ ಇವರು ನಮ್ಮ ಮ್ಯಾನೇಜರ್ ಇಲ್ಲೇ ಇದ್ದಾರೆ. ನಾವು ಸಭೆ ಕರೆದಿಲ್ಲ, ಸಭೆನೇ ಇಲ್ಲ ಇದುವರೆಗೂ. ಇವತ್ತು ಕೊನೆ ದಿವಸ, ಇವತ್ತು ಸಭೆ ಮಾಡೋಕ್ಕೆ ಬರೋದಿಲ್ಲ, ನಮ್ಮಲ್ಲಿ ಒಮ್ಮತ ಇಲ್ಲ. ಆದ್ದರಿಂದ ಡೆಲಿಗೇಷನ್ ಬರೆದ್ರೆ ಕಾನೂನು ಬಾಹಿರ ಆಗ್ತದೆ.
ಇನ್ನು ಡಿಸಿಸಿ ಬ್ಯಾಂಕ್ ನಿರ್ದೇಶಕರು ನಿಯಮ ಬಾಹಿರವಾಗಿ ಸಭೆ ಕರೆದಿದ್ದಾರೆಂಬ ಅವರ ಗಂಭೀರ ಆರೋಪ ಪಿಎಲ್ಡಿ ಬ್ಯಾಂಕ್ ಆಂತರಿಕ ಕಲಹವನ್ನ ಮತ್ತಷ್ಟು ಹೆಚ್ಚಿಸಿದೆ. ಸಭೆ ಮತ್ತು ನೋಟಿಸ್ಗಳ ಕುರಿತು ಅಧ್ಯಕ್ಷರು ನೀಡಿರುವ ಹೇಳಿಕೆಗಳು ಬ್ಯಾಂಕ್ ಆಡಳಿತದಲ್ಲಿನ ಬಿಕ್ಕಟ್ಟನ್ನು ಎತ್ತಿ ತೋರಿಸುತ್ತವೆ. ಚಂದ್ರಶೇಖರ್, CTV news, Srinivasapura.